ಕೋಟಿ ದುಡ್ಡು. ಹೌ ನೂರಿಪ್ಪತ್ತು ಕೋಟಿ ಒಂದು ಒಂದು ನೂರೈವತ್ತು ಇನ್ನೂರು ಪಿಕ್ಚರ್ ಮಾಡ್ಬಿಡ್ತಾಯ ಅಂತ ಪಾಪ ಒಳ್ಳೆ ಪ್ರೊಡ್ಯೂಸರ್ಸ್. ಇವತ್ತು ಗಾಂಧಿನಗರಕ್ಕೆ ಬರ್ತಾನೇ ಇಲ್ಲ ಸ್ವಾಮಿ. ಪ್ಯಾನ್ ಇಂಡಿಯಾ ಅಂತ ಇಲ್ಲೇ ಬೆಂಗಳೂರಲ್ಲೇ ನೋಡಲ್ಲ, ಪ್ಯಾನ್ ಇಂಡಿಯಾ ಅಂತ. ದಯವಿಟ್ಟು ಆ ಪ್ಯಾನ್ ಇಂಡಿಯಾ ಅಂತ ಪಿಕ್ಚರ್ ಮಾಡಿಕೊಂಡು ಅಲ್ಲಿ ಯಾರ ಮುಖನೂ ನೋಡಲ್ಲ, ಅಲ್ಲಿ ಆಂಧ್ರದಲ್ಲಿ ಯಾರ ಮುಖನೂ ನೋಡಲ್ಲ. ಪಿಕ್ಚರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ನೋಡ್ತಾರೆ. ಫಸ್ಟ್ ಹಾಕ್ಬಿಡ್ತಾರೆ pan India, pan India, pan India, ಕೈಸಾ PAN India. ಅದೆಲ್ಲ ತಪ್ಪು. ನಾನು ಡೈರೆಕ್ಟ್ರಿಗೂ ಹೇಳ್ತೀನಿ, ಪ್ರೊಡ್ಯೂಸರ್ಗೂ ಹೇಳ್ತೀನಿ. ನಾನು ಎಲ್ಲ ಡೈರೆಕ್ಟ್ರ್ ಪ್ರೊಡ್ಯೂಸರ್ಗೆಲ್ಲ ನೋಡಿದ್ದೀನಿ, ದೊಡ್ಡ ದೊಡ್ಡವ್ರಿಗೆಲ್ಲ ನೋಡಿದ್ದೀನಿ. ಶಿವಣ್ಣ ಪಿಕ್ಚರ್ ಐದು ಪಿಕ್ಚರ್ ಮಾಡಿದ್ದೀನಿ. ರಾಮು ಬಿಟ್ಮೇಲೆ ನಾನೇ ರಾಮು ನಂಬರ್ ಒನ್, ಕೋಟಿ ರಾಮು ಸೆಕೆಂಡ್. ನಾನೇ ಐದು ಪಿಕ್ಚರ್ ಮಾಡಿದ್ರು. ಐದೇ ನಾಲ್ಕು ಪಿಕ್ಚರ್ ಇಟ್ಟು shivarajkumarದು. ನಮ್ದಾದ್ಮೇಲೆ ಶ್ರೀರಾಮು ಸಂತ ಆದ್ಮೇಲೆ ಯಾವ ಪಿಕ್ಚರ್, ಮೈಲಾರಿ ಆದ್ಮೇಲೆ ಯಾವ ಪಿಕ್ಚರ್ ಸ್ವಾಮಿ ಹೋಗಿದೆ ಅವ್ರದ್ದು? Pan India, pan India, pan India ಅಂತಾರೆ. ಅವೆಲ್ಲ ಎಲ್ಲ ಕಡ್ಲೆಪುರಿ ಕಾಸಲ್ಲಿ ಮಾಡಿರೋದು, ಕಡ್ಲೆಪುರಿ ಕಡ್ಲೆಪುರಿ ಕಾಸಲ್ಲಿ ಮಾಡಿರೋ ಸಿನಿಮಾಗಳು. ನೂರು ನೂರು ದಿನ, ಹಂಡ್ರೆಡ್ ಡೇಸ್ ಎಲ್ಲ ಸ್ಟಿಲ್ ಇದೆ, ಹಂಡ್ರೆಡ್ ಡೇಸ್. ಯಾವ ಡೈರೆಕ್ಟರ್ ರಾಜಮೌಳಿನೂ ಇಲ್ಲ, ಏನಿಲ್ಲ. ಎಂ ಎಸ್ ರಮೇಶ್, ಅವನು ಚಂದ್ರು, ಚೆನ್ನಾಗಿ ಮಾಡಿ ಪಿಕ್ಚರ್ ಮಾಡಿ. ಜನಗಳಿಗೆ ನೂರು ರೂಪಾಯಿ ಏನು ಕಮ್ಮಿ ಜಾಸ್ತಿ ಏನಿಲ್ಲ. ಜನಗಳು ಏಳು ಕೋಟಿ ಜನಗಳು ಮೂವತ್ತು ಪರ್ಸೆಂಟ್ ಸಿನಿಮಾ ನೋಡೋರು ಇದ್ದಾರೆ. ಏಳು ಕೋಟಿ ಒಳಗೆ ಮೂವತ್ತು ಪರ್ಸೆಂಟು ಸಿನಿಮಾ ನೋಡೋರು ಇದ್ದಾರೆ. ನಾನೇ ಹುಚ್ಚತ್ಪುರ್ತು ಸಿನಿಮಾ ಮೊನ್ನೆ ನೋಡಿ ನೋಡಿ ಸಿನಿಮಾ ಇಲ್ಲದೆ ಹುಚ್ಚತ್ಪುರ್ತು. ಮೊನ್ನೆ ಯಾವುದು ಪಿಕ್ಚರ್ ಹೋಗಿ ಕೂತ್ಕೊಂಡೆ, ಯಾವುದು ನಮ್ಮ ಪ್ರಭಾಕರ್ ಮಗಂದು, ಏನೋ ಎಲ್ಲ ಚೆನ್ನಾಗಿದೆ ಅಂತಾರಲ್ಲ ಅಂತ. ಹಾಂ, ಮಾದೇಶ ಹೋಗಿ ಕೂತ್ಕೊಂಡು ನೋಡಿದೆ, ಎರಡು ಏನು ಮಾದೇವ ಏನು ಬೇಜಾರಾಗಿಲ್ಲ, ನೋಡ್ತಾರ ಇತ್ತು. ಆಯಮ್ಮ ಹೀರೋಯಿನ್ನು ಬಂಬಟ್ಟ ಐಶ್ವರ್ಯ ಅವರವ್ರ ಏನಿಲ್ಲ. ಆಯಮ್ಮ ಮದುವೆ ಆಗ್ಬಿಟ್ಟಿದೆ. ಮೇ ಮೇರೇಜ್ ಹೀರೋಯಿನ್ಗೆ ಮೇರೇಜ್ ಜನ ನೋಡಿಲ್ವಾ? ಕತೆ ಸರ್, ಕಂಟೆಂಟ್ ಓಕೆ. ಹಾಂ ಸರ್.